Hi friend, welcome back my channel. So ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್, ಹಾಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ನಾವು ಉಚ್ಚೆಳು ಪೌಡರ್ ಹೇಗೆ ಮಾಡೋದು ನೋಡೋಣ. ಅದಕ್ಕೆ ಬೇಕಾಗಿರೋದು ಒಣಗಿದ ಮೆಣಸಿಕಾಯಿ, ಉಚ್ಚೆಳ್ಳು ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾಗುತ್ತೆ. ಸೊ ಇದನ್ನೆಲ್ಲ ಫ್ರೈ ಮಾಡಿ ಇಟ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೆಂಡ್. ಸೊ ಒಣಗಿದ ಮೆಣಸಿಕಾಯಿ ಮತ್ತು ಉಚ್ಚೆಳ್ಳು, ಸ್ವಲ್ಪ ಲೈಟಾಗಿ ಕರ್ಬೇವಿನ ಸೊಪ್ಪು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಉಚ್ಚೆಳ್ಳು ತೊಗೊಂಡಿದ್ದೀನಿ ಫ್ರೆಂಡ್, ಮತ್ತು ಒಂದು ಕಪ್ಪಲ್ಲಿ ಒಣಗಿದ ಮೆಣಸಿಕಾಯಿ ಇದೆ, ಮತ್ತು ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿರೋದು. ನೆಕ್ಸ್ಟ್ ನಾವು ಅದನ್ನು ಮಿಕ್ಸಿ ಜಾರ್ಗೆಲ್ಲ ಹಾಕಿ ಲೈಟಾಗಿ ಪುಡಿ ಮಾಡ್ಕೋಬೇಕಾಗುತ್ತೆ. ಆದರೆ ಫಸ್ಟು ಉಚ್ಚೆಳ್ಳು ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿರೋದನ್ನೇ ಮತ್ತು ಅದನ್ನೆಲ್ಲ ಮಿಕ್ಸಿ ಜಾರ್ಗೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ. ಬಟ್ ನಾನು ಅದು ಕರ್ಬೇವಿನ ಸೊಪ್ಪು ಎಲ್ಲ ಸ್ವಲ್ಪ ತೊಳೆದಿಟ್ಟಿದ್ದೆ, ಅದೆಲ್ಲ ಸ್ವಲ್ಪ ತ್ಯಾವ ತ್ಯಾವ ಇತ್ತು, ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಬಟ್ ಹಂಗೆ ಸ್ವಲ್ಪ ತ್ಯಾವ ಎಲ್ಲ ಇದ್ದರೆ ಬೇಗ ಹಾಳಾಗ್ಬಿಡುತ್ತೆ ಅಂತೇಳಿ ಅದನ್ನೆಲ್ಲ ನಾವು ನೀರೆಲ್ಲ ಏನು ಹಾಕ್ಬಾರ್ದು, ಜಸ್ಟ್ ಹಾಗೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಫಸ್ಟೆಲ್ಲ ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹಾಕಿದೆ, ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದು ನಾಲ್ಕೈದು ಸಿಗ್ಲಾರೆ ಸಾಕಾಗುತ್ತೆ, ಬೆಳ್ಳುಳ್ಳಿ ಸಾಕು. ಮತ್ತು ಇದೆಲ್ಲ ಸ್ವಲ್ಪ ಗ್ರೈಂಡ್ ಅಂದರೆ ಪೌಡರ್ ಮಾಡ್ಕೊಳ್ಳಿ ಲೈಟಾಗಿ. ಈ ಥರ ಮಾಡ್ಕೊಂಡು ಇವಾಗ ಉಚ್ಚೆಳ್ಳು ಸ್ವಲ್ಪ ಹಾಕ್ಕೊಳ್ಳಿ. ಅದು ಇದು ಫ್ರೈ ಮಾಡಿ ಇಟ್ಕೊಂಡಿರೋದು ನಾನು. ಅದೆಲ್ಲ ಪೌಡ್ರ್ ಮಾಡ್ಕೊಂಡು ಮತ್ತು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಇದೆಲ್ಲ ಆಲ್ಮೋಸ್ಟ್ ಪಲ್ಯಕ್ಕೆಲ್ಲ ಯೂಸ್ ಮಾಡ್ಕೋತಿರ್ತೀವಿ, ಚೆನ್ನಾಗಿರುತ್ತೆ. ನಮ್ಗೆ ಜಾಸ್ತಿ ಕುಂಬಳಕಾಯಿ ಪಲ್ಯ ಮತ್ತು ಬದನೆಕಾಯಿ ಮತ್ತು ಇದ್ರದ್ದು ಅವರೆಕಾಳು ಪಲ್ಯಕ್ಕೆಲ್ಲ ಯೂಸ್ ಮಾಡ್ತೀವಿ friend. Okay, thank you friend, ನನ್ನ ವಿಡಿಯೋ ನೋಡಿದ್ದಕ್ಕೆ.